ನನ್ನ ಹೆಸರು ಸುನೀತಾ ಅಂತ. ಅಂದ ಹಾಗೆ ನಿಮ್ಮ ಹೆಸರು?
ಸುನೀತಾ. ಹೆಸರಿಗೆ ತಕ್ಕಂತೆ ಏನು ಹಾವ ಎಂಬ ಭಾವದಿಂದ ಕಾಣ್ತಿದ್ಯಾ? ಸುನೀತಾ ಎಂಬ ಮೂರಕ್ಷರದಲ್ಲಿ ಅದೇನಿದೆ ಜೇನು, ಆ ತುಟಿ ಎಂಜಿಲಿರುವ ಜೇನು, ನಿನ್ನ ಕಣ್ಣಲ್ಲಿರುವ ಆ ಕಂಪು, ಆ ಆ ನಾನು ನಿನಗೆ ಮನಸೋತು ಹುಚ್ಚನಾದೆ ಕಣೆ, ಹುಚ್ಚನಾದೆ.
ನೋಡಿ, ನೀವು ನನಗಿಂತ ಸುಂದರವಾಗಿದ್ದೀರಾ. ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀರೇನು?
ನಾನು ನಾನು ನಿನಗಿಂತ ಸುಂದರನೇ? ಈಗಾಗಲೇ ಎರಡಿಪ್ಪತ್ತು ದಾಟು ಮೂರಿಪ್ಪತ್ತರ ಸಮೀಪದಲ್ಲಿರುವ ನನಗೆ ಸುಂದರ ಅಂತ ಹೇಳ್ತೀಯಲ್ಲ. ನಾನು ಕಾಣಲು ಸುಂದರನಾಗಿದೆ ಅಂದರೆ ನನಗೆ ಏನೋ ಅನುಮಾನ ಅನಿಸ್ತಾ ಇದೆ. ಹಾಗೆ ನೀನು ಅಷ್ಟೇ ಸುಂದರ ಇದೆಯಾ. ಶಿಲಾಬಾಲಿಕೆಯಂತೆ ಕಾಣುತ್ತಿರುವ ನೀನು, ಆ ನಿನ್ನ ನಡಿಗೆಯನ್ನ ಕಂಡ್ರೆ ಹಂಸದಂತ ನಡಿಗೆ, ಆ ನಿನ್ನ ವೈಯಾರ, ಆ ನಿನ್ನ ಅಲಂಕಾರ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಹೇಳಲಾರೆ. ನನ್ನ ಮನ ನಿನ್ನನ್ನ ಆತುರದಿಂದ ಬೆರೆಯಬೇಕು ಅನಿಸ್ತಾ ಇದೆ.